Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಕ್ಷಣಕ್ಷಣಕ್ಕೂ ಭಯಾನಕ ತಿರುವನ್ನ ಪಡಿತಾ ಇದೆ ಎಂಬ ಮಾತುಗಳ ನಡುವೆ ಇದೀಗ ಅಮೆರಿಕದ ಮಾಜಿ ಅಧ್ಯಕ್ಷ ಹಾಗೂ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯೂ ಆಗಿರುವ ಡೊನಾಲ್ಡ್ ಟ್ರಂಪ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈಗಾಗಲೇ ಒಂದು ಬಾರಿ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಕೊಲೆಗೆ ಪ್ರಯತ್ನ ನಡೆದಿತ್ತು. ಹೀಗಿದ್ದಾಗ ಮತ್ತೊಂದು ಭಯಾನಕ ಸುದ್ದಿ ದಿಢೀರ್ ಹೊರಬಿದ್ದಿದ್ದು ಟ್ರಂಪ್ ಜೀವ ಕಂಟಕದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಷಯ ಹೇಳಿದ ವ್ಯಕ್ತಿ ಕೂಡ ಅತ್ಯಂತ ಉನ್ನತ ಮಟ್ಟದಲ್ಲಿ ಇದ್ದವರೇ ಆಗಿದ್ದು ಪರಿಸ್ಥಿತಿ ಸೂಕ್ಷ್ಮವಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ದಾಳಿ ನಡೆದು ಹತ್ಯೆಗೆ ಯತ್ನಿಸಿ ಇನ್ನು ಕೆಲವೇ ದಿನಗಳು ಕಳೆದಿವೆ ಅಷ್ಟೇ. ಹೀಗಿದ್ದಾಗಲೇ ಮತ್ತೊಂದು ಸ್ಫೋಟಕ ಸಂಗತಿ ಹೊರಬಿದ್ದಿದೆ. ಅದೇನು ಅಂತ ಅಂದ್ರೆ, ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಮುಗಿಯುವ ಒಳಗಾಗಿ ಮತ್ತೊಮ್ಮೆ ಟ್ರಂಪ್ ಮೇಲೆ ದಾಳಿ ನಡೆಯುವ ಸಾಧ್ಯತೆ ಇದೆ ಅಂತ ಆರೋಪವನ್ನ ಮಾಡಲಾಗಿದೆ. ಈ ಆರೋಪವನ್ನ ಯಾರೋ ಸಾಮಾನ್ಯರು ಮಾಡಿದ್ರೆ ಏನೋ ಹೇಳಬಹುದಾಗಿತ್ತು, ಆದ್ರೆ ಇಂತಹ ಆರೋಪವನ್ನ ಮಾಡಿದ್ದು ಮಾತ್ರ ಮಾಜಿ ಭದ್ರತಾ ಅಧಿಕಾರಿ. ಹಾಗಾದ್ರೆ ಅವ್ರು ಹೇಳಿದ್ದೇನು ನೋಡೋಣ. ಅಂದ್ಹಾಗೆ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಜುಲೈ ಹದಿಮೂರರಂದು ಪೆನ್ಸಿಲ್ವೇನಿಯಾ ರಾಜ್ಯದಲ್ಲಿ ಪ್ರಚಾರ ನಡೆಸುವಾಗ ನಡೆದಿದ್ದಂತಹ ದಾಳಿ ಕೊನೆಯಲ್ಲ. ಯಾಕಂದ್ರೆ ಅವರ ಮೇಲೆ ಮತ್ತಷ್ಟು ಇದೇ ರೀತಿಯ ದಾಳಿಗಳು ನಡೆಯುವಂತಹ ಸಾಧ್ಯತೆ ಇದೆ ಅಂತ ಆರೋಪವನ್ನ ಮಾಡಲಾಗಿದೆ. ಈ ಕುರಿತಾಗಿ ಮಾಜಿ ಭದ್ರತಾ ಅಧಿಕಾರಿ ನೀಡಿದ ಹೇಳಿಕೆ ಇದೀಗ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದ್ದು, ಈ ಹಿನ್ನೆಲೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಭದ್ರತೆಯನ್ನ ಮತ್ತಷ್ಟು ಹೆಚ್ಚಿಸುವ ಕುರಿತು ಚಿಂತನೆ ನಡೆದಿದೆ. ಹಾಗೆ ನವೆಂಬರ್ ತಿಂಗಳಲ್ಲಿ ಚುನಾವಣೆ ನಡೆದು ಫಲಿತಾಂಶ ಬರುವ ತನಕವೂ ಎಲ್ಲೆಲ್ಲೂ ಕೂಡ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಮತ್ತೊಂದು ಕಡೆ ಟ್ರಂಪ್ ತಮ್ಮ ಮೇಲೆ ನಡೆದಂತಹ ದಾಳಿ ಆಧಾರದಲ್ಲೇ ಪ್ರಚಾರ ನಡೆಸಿದ್ರು. ಅಮೆರಿಕ ಮಾಜಿ ಅಧ್ಯಕ್ಷ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾದ ಡೊನಾಲ್ಡ್ ಟ್ರಂಪ್ ಈ ಕುರಿತು ರೊಚ್ಚಿಗೆದ್ದಿದ್ರು. ಇದಕ್ಕೆ ಕಾರಣ ಆಗಿದ್ದು ಅವರ ಮೇಲೆ ಕೆಲ ದಿನಗಳ ಹಿಂದೆ ನಡೆದಿದ್ದಂತಹ ದಾಳಿ. ಜುಲೈ ಹದಿಮೂರರಂದು ಪೆನ್ಸಿಲ್ವೇನಿಯಾದಲ್ಲಿ ಪ್ರಚಾರ ನಡೆಸುವಾಗ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಹೀಗಿದ್ದಾಗ ತಕ್ಷಣ ಅಲರ್ಟ್ ಆದ ಭದ್ರತಾ ಸಿಬ್ಬಂದಿ ತಕ್ಷಣವೇ ವೇದಿಕೆ ಸಮೀಪ ಓಡಿ ಬಂದು ಟ್ರಂಪ್ ಅವರನ್ನ ರಕ್ಷಣೆ ಮಾಡಿ ಜೀವವನ್ನ ಉಳಿಸಿದ್ರು. Bangladesh ದ ರಾಜಕೀಯ ಸ್ಥಿರತೆ ಭಾರತದ ಮೇಲೂ ಪರಿಣಾಮವನ್ನ ಬೀರ್ತಾ ಇದೆ. ಈ ನಡುವೆ Bangladesh ದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಈ ನಡುವೆ Bangladesh ದಲ್ಲಿ ಭಾರತದ ವಿರುದ್ಧ ಭಾವನೆ ಹೆಚ್ಚುತ್ತಾ ಇದೆ. ಇದರ ಲಾಭವನ್ನ Pakistan ಈಗ ಬಹಿರಂಗವಾಗಿ ಬಳಸಿಕೊಳ್ಳಿಕ್ಕೆ ಆರಂಭಿಸಿದೆ. ಇದೀಗ Bangladesh ದ ನೆರವಿನಿಂದ ಭಾರತವನ್ನ ಸುತ್ತುವರಿಲಿಕ್ಕೆ Pakistan ಪ್ರಯತ್ನಿಸ್ತಾ ಇದೆ. ಇದಕ್ಕೊಂದು ಹೊಸ ಉದಾಹರಣೆ ಲಭ್ಯವಾಗಿದೆ. ದಕ್ಷಿಣ ಏಷ್ಯಾದಲ್ಲಿ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಲಿಕ್ಕೆ Pakistan ಹೆಜ್ಜೆ ಇಡ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. The Don ವರದಿಯ ಪ್ರಕಾರ ಪ್ರಧಾನಿ ಕಾರ್ಯಾಲಯವು ಪತ್ರಿಕಾ ಪ್ರಕಟಣೆಯಲ್ಲಿ ನಿನ್ನೆ Pakistan ಮತ್ತು Bangladesh ಎರಡೂ ದೇಶಗಳ ಜನರ ಪ್ರಗತಿ ಮತ್ತು ಸಮೃದ್ಧಿಗಾಗಿ ಒಟ್ಟಾಗಿ ಕೆಲಸ ಮಾಡುವ ಅವಶ್ಯಕತೆ ಇದೆ ಅಂತ ಒಪ್ಕೊಂಡಿದೆ ಅಂತ ತಿಳಿಸಿದೆ. ವ್ಯಾಪಕ ಪ್ರತಿಭಟನೆಗಳ ನಡುವೆ ಹಸೀನಾ ವಾಜಿದ್ ಅವರ ಸರ್ಕಾರ ಪತನದ ನಂತರ ಆಗಸ್ಟ್ ಏಳರಂದು Pakistan ಸರ್ಕಾರ Bangladesh ದ ಜನರಿಗೆ ಹೇಳಿಕೆಯ ಮೂಲಕ ಒಗ್ಗಟ್ಟನ್ನು ವ್ಯಕ್ತಪಡಿಸಿತ್ತು. ಹಸೀನಾ ಅವರ ಹದಿನೈದು ವರ್ಷಗಳ ಆಡಳಿತವು ವ್ಯಾಪಕವಾದ ಮಾನವ ಹಕ್ಕುಗಳ ಉಲ್ಲಂಘನೆಗೆ ಕಾರಣವಾಯಿತು ಅಂತ ನಂಬಲಾಗಿದೆ. ಇದರಲ್ಲಿ ಸಾಮೂಹಿಕ ಬಂಧನ ಮತ್ತು ಅವರ ರಾಜಕೀಯ ವಿರೋಧಿಗಳ ಕಾನೂನುಬಾಹಿರ ಹತ್ಯೆಗಳು ಸೇರಿವೆ ಅಂತ ವರದಿ ತಿಳಿಸಿದೆ. ಅವರ ಸ್ಥಾನವನ್ನು ಸದ್ಯ ನೊಬೆಲ್ ಪ್ರಶಸ್ತಿ ವಿಜೇತ ಯೂನಸ್ ವಹಿಸಿಕೊಂಡಿದ್ದಾರೆ. ಅವರು ನಿರೀಕ್ಷಿತ ಹೊಸ ಚುನಾವಣೆಗಳಿಗೆ ಮುನ್ನ ಪ್ರಜಾಸತ್ತಾತ್ಮಕ ಸುಧಾರಣೆಗಳನ್ನು ಜಾರಿಗೆ ತರುವ ಪ್ರಮುಖ ಕಾರ್ಯವನ್ನು ಎದುರಿಸ್ತಾ ಇರುವಂತಹ ಮಧ್ಯಂತರ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ. ಇನ್ನು ಕಳೆದ ವಾರ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು Bangladesh ದ ಮಧ್ಯಂತರ ಸರ್ಕಾರವನ್ನ ಸಂಪರ್ಕಿಸಿದ್ರು ಮತ್ತು ಇತ್ತೀಚಿನ ಪ್ರವಾಹದ ವಿನಾಶಕಾರಿ ಪರಿಣಾಮಗಳನ್ನು ಎದುರಿಸಲಿಕ್ಕೆ ನೆರವು ನೀಡಿದ್ರು. Bangladesh ದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನಸ್ ಮತ್ತು ಪ್ರಧಾನಿ ಶೆಹಬಾಜ್ ನಡುವೆ ಇಂದು ನಡೆದಂತಹ ದೂರವಾಣಿ ಸಂಭಾಷಣೆಯಲ್ಲಿ ಹೆಚ್ಚಿದಂತಹ ಪ್ರಾದೇಶಿಕ ಸಹಕಾರವು ದಕ್ಷಿಣ ಏಷ್ಯಾದ ಜನರ ಜೀವನವನ್ನ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಅಂತ ಉಭಯ ನಾಯಕರು ಒಪ್ಪಿಕೊಂಡ್ರು. ಪ್ರಧಾನಿ ಶೆಹಬಾಜ್ ಅವರು ಈ ಬಗ್ಗೆ ಬರಿತಾ, Bangladesh ದಲ್ಲಿ ಇತ್ತೀಚೆಗೆ ಸಂಭವಿಸಿದ ಪ್ರವಾಹದಿಂದ ಉಂಟಾದ ವಿನಾಶದ ಬಗ್ಗೆ ಅವರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಅವರ ಕಚೇರಿ ಹೊರಡಿಸಿದ ಹೇಳಿಕೆ ತಿಳಿಸಿದೆ. ಇನ್ನು Pakistan ಮತ್ತು Bangladesh ದ ನಡುವಿನ ಐತಿಹಾಸಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಗಮನದಲ್ಲಿ ಇಟ್ಕೊಂಡು ವಾಣಿಜ್ಯ ಸಂಬಂಧಗಳು, ಸಾಂಸ್ಕೃತಿಕ ವಿನಿಮಯ ಮತ್ತು ಜನರ ಜನರ ನಡುವಿರುವಂತಹ ಸಂಪರ್ಕಗಳನ್ನು ಉತ್ತೇಜಿಸುವ ತಮ್ಮ ಆಳವಾದ ಇಚ್ಛೆಯನ್ನ ಪ್ರಧಾನಿ ವ್ಯಕ್ತಪಡಿಸಿದ್ರು. ಇನ್ನು ಹಸೀನಾ ವಾಜಿದ್ ಅವರ ಅಧಿಕಾರಾವಧಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಿಂದ ಉಂಟಾದ ಐತಿಹಾಸಿಕ ಕುಂದುಕೊರತೆಗಳಿಂದಾಗಿ Pakistan ಮತ್ತು Bangladesh ದ ನಡುವಿನ ಸಂಬಂಧಗಳು ಹೆಚ್ಚಿನ ಪ್ರಮಾಣದಲ್ಲಿ ಉದ್ವಿಗ್ನವಾಗಿದ್ದವು ಅಂತ ತಿಳಿದಿದೆ. ಹೆಚ್ಚುವರಿಯಾಗಿ ಆ ಅವಧಿಗೆ ಸಂಬಂಧಿಸಿದ ಜನರಿಗೆ ಅವರ ಸರ್ಕಾರ ನೀಡಿದ ಶಿಕ್ಷೆಗಳು ನಿರಂತರ ಉದ್ವಿಗ್ನತೆಯ ಮೂಲವಾಗಿದೆ. ಢಾಕಾದಲ್ಲಿನ ಈ ಬದಲಾವಣೆಯು Pakistan ಕ್ಕೆ ದಕ್ಷಿಣ ಏಷ್ಯಾದ ದೇಶದೊಂದಿಗೆ ಮರುಸಂಪರ್ಕಿಸಲು ಒಂದು ಅವಕಾಶ ಅಂತ ಪರಿಗಣಿಸ್ತಾ ಇದೆ. ಬಲ್ಗೇರಿಯನ್ ಜ್ಯೋತಿಷಿ ಬಾಬಾ ವಂಗಾ ತನ್ನ ಭವಿಷ್ಯವಾಣಿಗಳಿಗೆ ವಿಶ್ವಪ್ರಸಿದ್ಧ. ಅನೇಕ ಭವಿಷ್ಯವಾಣಿಗಳು ಈಗಾಗಲೇ ನಿಜವಾಗಿವೆ. ಬಾಬಾ ವಂಗಾ ಈ ವರ್ಷ ಪಶ್ಚಿಮ ಏಷ್ಯಾದಲ್ಲಿ ಸಂಘರ್ಷವನ್ನ ನಿಖರವಾಗಿ ಊಹಿಸಿದ್ದಾರೆ. ಈ ಅನುಕ್ರಮದಲ್ಲಿ ಇಸ್ರೇಲ್ ಹಿಜ್ಬುಲ್ಲಾ ಸಂಘರ್ಷ ನಡೆಯಿತು. ಬಾಬಾ ವಂಗಾ ಯುರೋಪ್ನಲ್ಲಿ ದೊಡ್ಡ ಘರ್ಷಣೆಗಳನ್ನ ಭವಿಷ್ಯ ನುಡಿದಿದ್ರು. Ukrain ಮತ್ತು Russia ನಡುವಿನ ಸಂಘರ್ಷವು ತಕ್ಷಣವೇ ಪ್ರಾರಂಭವಾಯಿತು. ಬಾಬಾ ವಂಗಾ ಅವರ ಭವಿಷ್ಯವಾಣಿಗಳು ಸಾಮಾನ್ಯವಾಗಿ ಜನರನ್ನ ಭಯಭೀತಗೊಳಿಸ್ತವೆ. ಬಲ್ಗೇರಿಯನ್ ಜ್ಯೋತಿಷಿ ಅನೇಕ ಇತರ ವಿಷಯಗಳನ್ನ ಭವಿಷ್ಯ ನುಡಿದ್ರು. ಆದರೆ ಹೆಚ್ಚು ಗಮನ ಸೆಳೆದದ್ದು ಪ್ರಪಂಚದ ಅಂತ್ಯ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತು ಕೊನೆಗೊಳ್ತದೆ ಅಂತ ಬಾಬಾ ವಂಗಾ ಅವರ ಆಘಾತಕಾರಿ ಭವಿಷ್ಯ. ಇದು ಮಾನವ ಅಸ್ತಿತ್ವದ ಅವನತಿಗೆ ಕಾರಣವಾಗ್ತದೆ ಅಂತ ಬಾಬಾ ವಂಗಾ ಹೇಳಿದ್ರು. ಪ್ರಾಕೃತಿಕ ವಿಕೋಪಗಳಿಂದ ದೃಷ್ಟಿ ಕಳೆದುಕೊಂಡ ಬಾಬಾ ವಂಗಾ ಅವರು ಎಲ್ಲವನ್ನ ಊಹಿಸಬಲ್ಲರು ಅಂತ ಭವಿಷ್ಯ ನುಡಿದಿದ್ದಾರೆ. ಬಾಬಾ ವಂಗಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇಹಲೋಕವನ್ನೇ ತ್ಯಜಿಸಿದ್ರು. ಅವರ ಭವಿಷ್ಯವಾಣಿಯು ಪೂರ್ವ ಯುರೋಪಿನಲ್ಲಿ ಇನ್ನೂ ಜನಪ್ರಿಯವಾಗಿದೆ. ಅವರನ್ನ ಬಾಲ್ಕನ್ಸ್ನ ನಾಸ್ಟ್ರಡಾಮಸ್ ಅಂತ ಕರೀತಾರೆ. ಬಾಬಾ ವಂಗ ರಾಜಕುಮಾರಿ ಡಯಾನ ಸಾವು, ಚೆರ್ನೋಬಿಲ್ ಪರಮಾಣು ದುರಂತ ಮತ್ತು ಬರಾಕ್ ಒಬಾಮಾ ಅಮೆರಿಕ ಅಧ್ಯಕ್ಷರಾಗೋದನ್ನ ಭವಿಷ್ಯ ನುಡಿದಿದ್ರು. ಇನ್ನು ಬಾಬಾ ವಂಗ ಅವರ ಭಯಾನಕ ಭವಿಷ್ಯವಾಣಿ ಇದೀಗ ವೈರಲ್ ಆಗ್ತಾ ಇದೆ. ಬಾಬಾ ವಂಗ ಪ್ರಪಂಚದ ಅಂತ್ಯ ಮತ್ತು ಈ ಪ್ರಪಂಚದಿಂದ ಮಾನವರ ಸಂಪೂರ್ಣ ಕಣ್ಮರೆಯಾಗೋದನ್ನ ಊಹಿಸ್ತಾರೆ. ಡೈಲಿ ಸ್ಟಾರ್ ಮತ್ತು ವೀನ್ನಂತಹ ಮಾಧ್ಯಮಗಳು ಈ ಮುನ್ಸೂಚನೆಗಳನ್ನ ವರದಿ ಮಾಡಿವೆ. ಐದ್ ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಮನುಷ್ಯನು ಪ್ರಪಂಚದಿಂದ ಸಂಪೂರ್ಣವಾಗಿ ಕಣ್ಮರೆಯಾಗ್ತಾನೆ. ಆದ್ರೆ ಆ ದುರಂತದ ಆರಂಭ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗುತ್ತೆ ಅಂತ ಬಾಬಾ ವಂಗ ಭವಿಷ್ಯ ನುಡಿದಿದ್ದಾರೆ. ಯುರೋಪಿನ ಮಹಾಮುಖಾಮುಖಿಯು ಮಾನವ ವಿನಾಶಕ್ಕೆ ಕಾರಣವಾಗ್ತದೆ. ಈ ಕಾರಣದಿಂದಾಗಿ ಯುರೋಪಿಯನ್ ಖಂಡದ ಜನಸಂಖ್ಯೆಯು ತೀವ್ರವಾಗಿ ಕುಸಿತದೆ. ಇನ್ನು ಪ್ರಸ್ತುತ ಮಧ್ಯಪ್ರಾಚ್ಯದಲ್ಲಿ ಸಾಕಷ್ಟು ಉದ್ವಿಗ್ನತೆ ಇದೆ. ಇಸ್ರೇಲ್, ಇರಾನ್, ಹಿಜ್ಬುಲ್ಲಾ ಮತ್ತು ಹಮಾಸ್ ಘರ್ಷಣೆಗೆ ಸಿದ್ಧವಾಗಿದೆ. ಇದು ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುರೋಪ್ನಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗ್ತವೆ ಅಂತ ಬಾಬಾ ವಂಗ ಭವಿಷ್ಯ ನುಡಿದಿದ್ದಾರೆ. ಇನ್ನು ಆರ್ಥಿಕ ಬಿಕ್ಕಟ್ಟುಗಳು, ಹವಾಮಾನ ಸಂಬಂಧಿತ ವಿಪತ್ತುಗಳು ಮತ್ತು ಸೈಬರ್ ದಾಳಿಗಳು ಪ್ರಮಾಣದಲ್ಲಿ ಹೆಚ್ಚಾಗ್ತವೆ. ಬಾಬಾ ವಂಗ ಭವಿಷ್ಯ ನುಡಿದಿದ್ದೆಲ್ಲ ನಡೆಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಇದೀಗ ಯುರೋಪ್ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ದೊಡ್ಡ ಸಂಘರ್ಷಗಳಿವೆ. ಇದು ಹರಡುವಂತಹ ಸಾಧ್ಯತೆ ಹೆಚ್ಚಾಗಿದೆ.
How was the train ride?
Uh, I could have done with a Vande Bharat.
ಪ್ರಧಾನಿ Narendra Modi ಇತ್ತೀಚೆಗೆ Ukrain ಗೆ ರೈಲಿನ ಮೂಲಕ ಪ್ರವಾಸವನ್ನ ಕೈಗೊಂಡಿದ್ರು. ಯುದ್ಧ ಪೀಡಿತ ರಾಷ್ಟ್ರಕ್ಕೆ ಭಾರತೀಯ ಪ್ರಧಾನಿಯೊಬ್ಬರು ಮಾಡಿದ ಮೊದಲ ಪ್ರವಾಸವಾಗಿತ್ತು. ಇನ್ನು ವಿದೇಶಾಂಗ ವ್ಯವಹಾರಗಳ ಸಚಿವ S Jaishankar E T World Leaders ಫೋರಂನಲ್ಲಿ ಈ ಪ್ರಯಾಣದ ಬಗ್ಗೆ ಅವರಿಗೆ ಪ್ರಶ್ನೆಯನ್ನ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ? ಇದು ವಂದೇ ಭಾರತ್ ರೈಲ್ನೊಂದಿಗೆ ಹೋಗ್ತಾ ಇದೆ ಅಥವಾ ವಂದೇ ಭಾರತ್ ರೈಲ್ನಲ್ಲಿ ಅವರು ಪ್ರಯಾಣಿಸಿದ್ರೆ ತುಂಬಾ ಆರಾಮದಾಯಕವಾಗ್ತಾ ಇತ್ತು ಅಂತ ಹೇಳಿದ್ರು. ಸುಮಾರು ಹತ್ತು ಗಂಟೆಗಳು ಅಂದ್ರೆ ಒಂದು ಕಡೆಗೆ ಅಂದ್ರೆ Ukrain ಗೆ ಹೋಗ್ಲಿಕ್ಕೆ ಹತ್ತು ಗಂಟೆ ಆಯ್ತು, ಅಲ್ಲಿಂದ ವಾಪಸ್ ಬರ್ಲಿಕ್ಕೆ ಹತ್ತು ಗಂಟೆ, ಅಂದ್ರೆ ಟೋಟಲ್ ಇಪ್ಪತ್ತು ಗಂಟೆಗಳ ಪ್ರಯಾಣ ಆಯ್ತು. ಆದ್ರೆ ಈ ಸಂದರ್ಭದಲ್ಲಿ ಅಂದ್ರೆ ಈ ಯುದ್ಧದ ಸಂದರ್ಭದಲ್ಲಿ ಒಂದು ಒಂದು ದೇಶದ ಪ್ರಧಾನಿಗೆ ಸುರಕ್ಷಿತ ಮಾರ್ಗವಾಗಿದ್ದದ್ದು ಅಂದ್ರೆ ಸುರಕ್ಷಿತವಾಗಿ ಪ್ರಯಾಣ ಕೈಗೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದ್ದಿದ್ದು ಈ ರೈಲಿನ ಮೂಲಕ, ಅದೊಂದೇ ಆಯ್ಕೆಯಾಗಿತ್ತು ಅಂತ Jai Shankar ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ Narendra Modi ಈ ಹಿಂದೆ ರೈಲು ಪ್ರಯಾಣವನ್ನ ಯಾವಾಗ ಕೈಗೊಂಡಿದ್ರು ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದಾಗ ಅವರು ಈ ಹಿಂದೆ ಶಿಂಕನ್ ಸೇನ್ ಬುಲೆಟ್ನಲ್ಲಿ ಅಂದ್ರೆ ಜಪಾನಲ್ಲಿ ಈ ಶಿಂಕನ್ ಸೇನ್ ಬುಲೆಟ್ ಮೂಲಕ ಅವರು ಪ್ರಯಾಣವನ್ನ ಮಾಡಿದ್ರು ಅಂತ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ Narendra Modi ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಅಲ್ಲಿ ಅವರನ್ನ ಅತ್ಯಂತ ಚೆನ್ನಾಗಿ ನೋಡ್ಕೊಳ್ಳಲಾಯಿತು. ಆದ್ರೆ ಈ ಸಂದರ್ಭದಲ್ಲಿ Narendra Modi ಅವರು Russia ದ ಆಕ್ರಮಣದಲ್ಲಿ ಆ ಏನು ಸತ್ತು ಹೋಗಿದ್ರಲ್ವಾ ಮಕ್ಕಳು, ಜೀವವನ್ನ ಕಳೆದುಕೊಂಡಂತಹ ಮಕ್ಕಳಿಗೆ ಗೌರವವನ್ನ ಸಲ್ಲಿಸಿದ್ದು ಅತ್ಯಂತ ಪ್ರಮುಖವಾಗಿತ್ತು ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕಿರುವಂತಹ ಅಪಾಯಗಳು, ಅದನ್ನ ಸರಿಯಾದ ಬ್ಯಾಲೆನ್ಸ್ಡ್ ರೀತಿಯಲ್ಲಿ ಯಾವ ರೀತಿಯಾಗಿ ನಿರ್ವಹಿಸ್ತಾ ಇದೆ, ಹಾಗೆ ಅದರ ಕುರಿತು ಟೀಕೆಗಳು, ಇದೆಲ್ಲವನ್ನ ಕೂಡ Jai Shankar ಅವರು ಕೇಳಿದಂತಹ ಪ್ರಶ್ನೆಗೆ ಬುಲೆಟ್ ಹೊಡೆದ ರೀತಿಯಲ್ಲಿ ನೇರ ನೇರವಾಗಿ ಉತ್ತರಿಸಿದ್ರು. ಇದರಿಂದ ಒಂದು ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳಿದಂತಹ ಆಂಕರ್ ಏನಿದ್ರಲ್ವಾ, ಅವರೇ ಒಂದು ರೀತಿಯಲ್ಲಿ ಸುಸ್ತಾದ್ರು ಅಂತ ಹೇಳ್ಬಹುದು. ಇನ್ನು ಇದೇ ಸಂದರ್ಭದಲ್ಲಿ ಚೀನಾದ ಕುರಿತು ಕೂಡ ಪ್ರಶ್ನೆಯನ್ನ ಕೇಳಿದಾಗ Jai Shankar ಅವರು ಚೀನಾದೊಂದಿಗೆ ಭಾರತ ಅತ್ಯಂತ ಕಠಿಣವಾದಂತಹ ಸಂಬಂಧವನ್ನ ಹೊಂದಿದೆ. ಇನ್ನು ಚೀನಾದೊಂದಿಗೆ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತಹ ಏಕೈಕ ದೇಶ ಭಾರತ ಮಾತ್ರ ಅಲ್ಲ, ಅನೇಕ ದೇಶಗಳು ಚೀನಾದೊಂದಿಗೆ ಸಮಸ್ಯೆಯನ್ನು ಎದುರಿಸ್ತಾ ಇದೆ ಅಂತ ಹೇಳಿ ಆ ವೇದಿಕೆಯಲ್ಲಿ ಅಂದ್ರೆ ಅಂದ್ರೆ Jai Shankar ಅವರು ಯಾವ ವೇದಿಕೆಯಲ್ಲಿ ಆ Narendra Modi ಅವರ ಟ್ರೈನು ಪ್ರಯಾಣದ ಬಗ್ಗೆ ಹೇಳಿದ್ರಲ್ವಾ, ಅದೇ ಸಂದರ್ಭದಲ್ಲಿ ಈ ವಿಷಯವನ್ನ ಕೂಡ ಹೇಳಿದ್ದಾರೆ. ಇನ್ನು ನಾವು ಗಡಿಯಲ್ಲಿ ನಮ್ಮದೇ ಆದ ಕಠಿಣ ಪರಿಸ್ಥಿತಿಯ ಹೊರತಾಗಿ ಕೂಡ ಚೀನಾದೊಂದಿಗೆ ಸಮಸ್ಯೆ ಇದೆ. ಇನ್ನು ಚೀನಾದ ಬಗ್ಗೆ ಚರ್ಚೆ ನಡೆಸ್ತಾ ಇರುವಂತಹ ವಿಶ್ವದ ಏಕೈಕ ದೇಶ ನಮ್ದಲ್ಲ. ಯುರೋಪ್ಗೆ ಹೋಗಿ ಅವರು ಕೂಡ ಚೀನಾದ ಬಗ್ಗೆ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ. ಆದ್ರೆ ಚೀನಾದೊಂದಿಗೆ ಭಾರತದ ಸಮಸ್ಯೆ ಇದೆಯಲ್ವಾ, ಇದು ತುಂಬಾ ಏನಂತ ಹೇಳಿದ್ರೆ ಜನರ ಗಮನವನ್ನ ಸೆಳೆದಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಹೊಂದಿದೆ. ಹಾಗಾಗಿ ತುಂಬಾ ಜನರು ಭಾರತ China ನಡುವೆ ತುಂಬಾ ದೊಡ್ಡ ಸಮಸ್ಯೆ ಇದೆ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ China ಯಾವುದೇ ರೀತಿಯಾದಂತಹ ತಂತ್ರವನ್ನ ಮಾಡಿದ್ರೆ ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ಪ್ರತಿತಂತ್ರವನ್ನ ಮಾಡುತ್ತೆ. China ತೆಗೆದುಕೊಳ್ಳುವಂತಹ ಕ್ರಮಕ್ಕೆ ಭಾರತ ಕೂಡ ಸರಿಯಾದ ಕ್ರಮವನ್ನು ತೆಗೆದುಕೊಂಡು ಉತ್ತರವನ್ನ ಕೊಡುತ್ತೆ. ಭಾರತ ಸುಮ್ಮನೆ ಕೂತ್ಕೊಳ್ಳಲ್ಲ ಅಂತ ಹೇಳಿ ವೇದಿಕೆಯಲ್ಲಿ ಆಂಕರ್ ಕೇಳಿದಂತಹ ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನ ಕೊಡೋದ್ರ ಮೂಲಕ ಅವರನ್ನ ಸುಸ್ತು ಮಾಡಿದ್ದಾರೆ ಅಂತ ಹೇಳ್ಬಹುದು. Jai Shankar ಒಂದ್ ರೀತಿಯಲ್ಲಿ ಅತ್ಯಂತ ಉತ್ತಮವಾದ ವಿದೇಶಾಂಗ ಸಚಿವ, ಫಾರಿನ್ ಮಿನಿಸ್ಟರ್ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಭಾರತವನ್ನ ಎಲ್ಲಿಯೂ ಕೂಡ ಬಿಟ್ಕೊಡಲ್ಲ, ಭಾರತವನ್ನ ಎಲ್ಲಿಯೂ ಕೂಡ ಬಿಟ್ಟುಕೊಡದೆ ಅತ್ಯಂತ ಸಮರ್ಥವಾಗಿ ಎದುರಿಸಿ ಭಾರತದ ಘನತೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಲಿಕ್ಕೆ ಸಹಾಯ ಮಾಡುವಂತಹ ಪ್ರಮುಖ ವ್ಯಕ್ತಿಗಳಲ್ಲಿ Jai Shankar ಕೂಡ ಒಬ್ರು. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.